ಮತ್ತೆ ಹುಳಗಳು ತುಂಬ ಮಲ್ಟಿಪ್ಲೈ ಆಗಿ ಒಳ್ಳೆ ಗಿಡಗಳಿಗೆಲ್ಲ ಹೋಗ್ತಾ ಇರುತ್ತೆ. ಸೊ ಅದನ್ನೇ ಅವಾಯ್ಡ್ ಮಾಡೋಕ್ಕೆ ಟ್ರೇಸಿಂಗ್ ಅಂಡ್ ಅಪ್ರೂಟಿಂಗ್ ಅಂತ ಹೇಳ್ತೀವಿ. ಇನ್ಫೆಸ್ಟ್ ಆಗಿರೋದು ಗಿಡಗಳನ್ನೇ ಕರೆಕ್ಟಾಗಿ ನೋಡಿಕೊಂಡು ಅದನ್ನೇ ಅಪ್ರೂಟ್ ಮಾಡಿ ಆ ಗಿಡಕ್ಕೆ ಏನೂ ಆಗಲ್ಲ. ಹಂಗಂದ್ರೆ ನೀವು ಈಗ ಟ್ರೇಸಿಂಗ್ ಹೋಗ್ತೀರಾ ಐಡೆಂಟಿಫೈ ಮಾಡೋಕ್ಕೆ ಇನ್ಫೆಸ್ಟೆಡ್ ಗಿಡನೇ. ಕೆಲವೊಂದು ಗಿಡ ನೋಡಿದ ಮೇಲೆ ನಿಮಗೆ ಒಂದು ಡೌಟ್ ಬರ್ಬೋದು, ಇದರಲ್ಲಿ ಇನ್ಫೆಸ್ಟೇಷನ್ ಇದಾ ಇಲ್ವಾ. ಮತ್ತೆ ಫೀಲ್ಡ್ ಅಲ್ಲಿ ತುಂಬಾ ಇನ್ಫೆಸ್ಟೇಷನ್ ಸ್ಟಾರ್ಟ್ ಮಾಡುತ್ತೆ. ನಾವು ಅದು ಮೇಲಿಂದ ಯಾವ ಸೆಂಟ್ ತರ ವಾಸನೆ ಬರ್ತಾ ಇದೆ ಅಂತ ಕಂಡಿಡಿದು ಅದನ್ನೇ ಈ ಟ್ರಾಪ್ ಅಲ್ಲಿ ಹಾಕಿದ್ವಿ. ಇಲ್ಲಿ ನೋಡಿದ್ರೆ ನಿಮಗೆ ಒಂದು ಚಿಕ್ಕ ವಯಲ್ ತರ ಕಾಣುತ್ತೆ.
ಓಕೆ.
ಇದು ಒಳಗಡೆ ನಿಮಗೆ ಮೇಲಿದು ಫಿರಮೋನ್ ಇರುತ್ತೆ. ಸೊ ಇದು ಫೀಲ್ಡ್ ಅಲ್ಲಿ ಏನಾಗತ್ತೆ ಅಂದ್ರೆ ಇಲ್ಲಿ ಮೇಲ್ ಇದೆ ಅಂತ ಫೀಮೇಲ್ ತಿಳಿಸುತ್ತೆ. ಸೊ ಆವಾಗ ಈ ಫೀಮೇಲ್ ಎಲ್ಲ ಇಲ್ಲಿಗೆ ಬರುತ್ತೆ ಮೇಟ್ ಮಾಡಕ್ಕಂತ. ಇದು ಒಂದು ಸ್ಟಿಕ್ಕಿ ಟ್ರಾಪ್.
ನಮ್ಮ ಕೇಂದ್ರೀಯ ಕಾಫಿ ಸಂಶೋಧನದಲ್ಲಿ ನಡೆಯುವಂಥ ಎಲ್ಲ ಸಂಶೋಧನೆಗಳನ್ನು ತಮಗೆ ಈ ಚಾನೆಲ್ ಮೂಲಕ ನಿಮಗೆ ಅರ್ಪಿಸಿರುವ ನವೀನ್ ಸರ್ ಅವರಿಗೂ ತುಂಬ ಧನ್ಯವಾದಗಳು.
ನಮ್ಮ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋ ನಿಮ್ಗೆ ಇಷ್ಟವಾದ ಲೈಕ್ ಮಾಡಿ. ನೀವು ಕೂಡ ಕಾಫಿ ಬೆಳೆಗಾರರಾದ ಕೆಲವು ಕಾಮೆಂಟ್ಗಳನ್ನು ಮಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಎ ರೂಪಕುಮಾರ್ ಅಂತ. ನಾನು ಸೆಂಟ್ರಲ್ ಕಾಫಿ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ಕೀಟದ ವಿಭಾಗದಲ್ಲಿ ಸೈಂಟಿಸ್ಟ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈಗ ನಾನು ನಿಮಗೆ ಕಾಫಿಯಲ್ಲಿ ಬರುವ ಕೀಟಗಳು ಮತ್ತು ಅದನ್ನು ಹೆಂಗೆ ಮ್ಯಾನೇಜ್ ಮಾಡೋದು ಅಂತ ತೋರಿಸ್ತೀನಿ. ಈಗ ಕಾಫಿಯಲ್ಲಿ ಕೀಟದಂತ ಮಾತಾಡುವಾಗ ಫಸ್ಟು ನಮಗೆ ಎಲ್ಲ ಗೊತ್ತಾಗಿರೋದು ಕಾಫಿ ವೈಟ್ ಸ್ಟೆಮ್ ಬೋರರ್ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಅದೊಂದು ಡೆವಸ್ಟೇಟಿಂಗ್ ಫಸ್ಟು. ಆ ಹುಳ ನಮ್ಮದು ಕಾಫಿಗೆ ಹೊಡೆದಿದ್ರೆ ಆ ಗಿಡನೇ ಸತ್ತೋಗುತ್ತೆ. ಸೊ ಅದಕ್ಕೆ ನಾವು ರಿಸರ್ಚ್ ಡಿಪಾರ್ಟ್ಮೆಂಟಿಂದ ಕೆಲವೊಂದು ಕಂಟ್ರೋಲ್ ಮೆಷರ್ಸ್ನೇ ಸಜೆಸ್ಟ್ ಮಾಡ್ತೀವಿ. ಅದು ಏನೇನಂತ ನೋಡೋಣ. ಒಂದು, ಈ ಕಾಫಿ ಹುಳ ಥರ ನಾವು ಸ್ವಲ್ಪ ಕ್ಲೈಮೆಟಿಕ್ ಅಡಾಪ್ಟೇಷನ್ ಮಾಡಬೇಕಂತ ಸ್ವಲ್ಪ ರೆಕಮೆಂಡೇಶನ್ ಮಾಡ್ತೀವಿ. ಅದರಲ್ಲಿ ಫಸ್ಟು ಇಂಪಾರ್ಟೆಂಟ್ ಯಾವುದೊಂದು ನೋಡಿದರೆ ಈ ಶೇಡು. ಚೆನ್ನಾಗಿ ಕಾಫಿಯಲ್ಲಿ ಶೇಡ್ ನಾವು ರೆಕಮೆಂಡೆಡ್ ಶೇಡ್ 60% ಶೇಡ್ ಇರಬೇಕಂತ ಹೇಳ್ತೀವಿ ಅರೇಬಿಕಾಕ್ಕೆ. ಆ ಥರ ನೀವು ಶೇಡ್ ಮೇಂಟೈನ್ ಮಾಡಿದರೆ ಆ ಹುಳನೇ ನಾವು ಸ್ವಲ್ಪ ಮಟ್ಟಿಗೆ ನಾವು ಅವಾಯ್ಡ್ ಮಾಡ್ಬೋದು. ಮತ್ತು ಈ ಒಳ್ಳೆ ತಳಿರನ್ನೇ ನಾವು ಮೇಂಟೈನ್ ಮಾಡುವಾಗ ಸ್ವಲ್ಪ ಇನ್ನೂ ಸ್ವಲ್ಪ ಆ ಕಾಫಿಯಲ್ಲಿ ಮತ್ತೆ ಬಂದರೆ ಏನು ಮಾಡಬೇಕಂತ ನೋಡಿದರೆ ಫಸ್ಟು ಬಂದಿರೋದು ಗಿಡನೇ ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಅದನ್ನೇ ರಿಮೂವ್ ಮಾಡಬೇಕು. ಯಾಕಂದರೆ ನೀವು ರಿಮೂವ್ ಮಾಡಿಲ್ಲ ಅಂದರೆ ಆ ಗಿಡದಿಂದ ಮತ್ತೆ ಹುಳಗಳು ತುಂಬ ಮಲ್ಟಿಪ್ಲೈ ಆಗಿ ಒಳ್ಳೆ ಗಿಡಗಳಿಗೆಲ್ಲ ಹೋಗ್ತಾ ಇರುತ್ತೆ. ಸೊ ಅದನ್ನೇ ಅವಾಯ್ಡ್ ಮಾಡೋಕ್ಕೆ ಟ್ರೇಸಿಂಗ್ ಅಂಡ್ ಅಪ್ರೂಟಿಂಗ್ ಅಂತ ಹೇಳ್ತೀವಿ. ಇನ್ಫೆಸ್ಟ್ ಆಗಿರೋದು ಗಿಡಗಳನ್ನೇ ಕರೆಕ್ಟಾಗಿ ನೋಡಿಕೊಂಡು ಅದನ್ನೇ ಅಪ್ರೂಟ್ ಮಾಡಬೇಕು. ಮತ್ತು ಹೆಲ್ತಿ ಪ್ಲಾಂಟ್ಸ್ಗೆ ಏನೇನು ಮಾಡಬೇಕಂದ್ರೆ ಆ ಇನ್ಸೆಕ್ಟು ಒಳಗಡೆ ಹೋಗಿ ತಿನ್ನುತ್ತಾ ಇರೋದು ಒಂದು ಇನ್ಸೆಕ್ಟ್ ಬರಬಾರ್ದಂತರ ಏನೇನು ಕಂಟ್ರೋಲ್ ಮೆಷರ್ಸ್ ಮಾಡ್ತಾರೋ ಅದು ನಿಮಗೆ ಒಳ್ಳೆ ಎಫೆಕ್ಟಿವ್ ಆಗಿರುತ್ತೆ. ಅದಕ್ಕೆ ನಾವು ಬಾರ್ ಸ್ಕ್ರಬ್ಬಿಂಗ್ ಅಂತ ಒಂದು ಟೆಕ್ನಾಲಜಿ ರಿಲೀಸ್ ಮಾಡಿದ್ದೀವಿ. ಅದರಲ್ಲಿ ಏನು ಮಾಡಬೇಕಂದ್ರೆ ಈ ಹುಳ ಕಾಫಿ ಬಾರ್ಕಲ್ಲೇ ಮೊಟ್ಟೆ ಇಡೋದು. ಸೊ ಆ ಬಾರ್ಕ್ನೇ ರಿಮೂವ್ ಮಾಡಬೇಕು. ಬಾರ್ಕ್ನೇ ರಿಮೂವ್ ಮಾಡಿದ್ರೆ ಈ ತರ ಇದು ನೋಡಿದ್ರೆ ಈ ತರ ಗಿಡಗಳಲ್ಲಿ ಈ ತರ ಬಾರ್ಕಲ್ಲೇ ಅದು ಮೊಟ್ಟೆ ಇಡುತ್ತೆ. ಸೊ ನೀವು
ನೀವು ಗಿಡ ಗಮನಿಸಿದಾಗ ಈ ಥರ ಮಾರ್ಕೆಲ್ಲ ಕಾಣಿದಾಗ ಅಲ್ಲಿ ಹುಳ ಇದೆ ಅಂತ ಅರ್ಥ.
ಹೌದು ಹುಳ ಇದೆ ಅಂತ ಅರ್ಥ. ಇಲ್ಲಿ ನಿಮಗೆ ನೋಡಿದ್ರೆ ಕಾಣುತ್ತೆ ಈ ತರ ಈ ಹುಳ ತಿಂತಾ ಇರೋದು ನೋಡಿದ್ರೆ ಈ ತರ ಒಂದು ರಿಡ್ಜಸ್ ಅಂತೀವಿ ನಾವು. ಎಲ್ಲಿ ಮೊಟ್ಟೆ ಇಟ್ಟಿರುತ್ತೋ ಅಲ್ಲಿ ಈ ಹುಳ ಸ್ವಲ್ಪ ಟೈಮ್ ಔಟ್ಸೈಡ್ ತಿಂತಾ ಇರುತ್ತೆ. ಸೊ ಆ ತರ ತಿನ್ನುವಾಗ ಪ್ಲಾಂಟ್ ರೆಸ್ಪಾನ್ಸ್ ಮಾಡಿ ಒಂದು ರಿಡ್ಜ್ ಕ್ರಿಯೇಟ್ ಮಾಡುತ್ತೆ. ಸೊ ಇದನ್ನೆಲ್ಲ ಸಿಂಪ್ಟಮ್ಸ್ ಅಂತೀವಿ. ಈ ಸಿಂಪ್ಟಮ್ಸ್ ನೋಡಿಕೊಂಡು ನಾವು ಗಿಡನ ಐಡೆಂಟಿಫೈ ಮಾಡಿ ಅಪ್ರೂಟ್ ಮಾಡಬೇಕು. ಮತ್ತೆ ಈ
ಅಂದ್ರೆ ಇದು ಹುಳ, ಇದು ಚಿಕ್ಕ ಚಿಕ್ಕ ಹೋಲೆಲ್ಲ ಹುಳ ಹೋಗಿರೋದು ಒಳಗಡೆ ಹೌದು ಬಂದಿರೋದು.
ಹುಳ ಔಟ್ಸೈಡ್ ಬಂದಿರೋದು, ತಿಂದ್ಬಿಟ್ಟು ಔಟ್ಸೈಡ್ ಬಂದಿರೋದು. ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಒಳಗಡೆ ಇದೇ ತರ ತಿಂತಾ ಇರುತ್ತೆ. ಇದು ತಿನ್ನೋದ್ರ ಇದರದ್ದು ಒಂದು ವಿಶೇಷ ಗುಣ ಏನಂದ್ರೆ, ನಾರ್ಮಲಿ ಎಲ್ಲಾ ಹುಳನೂ ಒಳಗಡೆ ತಿನ್ನುವಾಗ ಆ ಟನಲ್ ಓಪನ್ ಇರುತ್ತೆ, ಅಂದ್ರೆ ಹಾಲವಾಗಿ ಇರುತ್ತೆ. ಬಟ್ ಈ ವೈಟ್ ಸ್ಟೋಮ್ ಬೋರರ್ ಅಲ್ಲಿ ಮಾತ್ರ ಆ ಟನಲ್ ಕ್ರಿಯೇಟೆಡ್ ಬೈ ಲಾರ್ವಾ ಅದು ಅದ್ರದ್ದು ಫೀಕಲ್ ಮ್ಯಾಟರ್ ಇಟ್ಕೊಂಡೇ ಮುಚ್ಚಿಬಿಡುತ್ತೆ. ಸೊ ನೀವು ಔಟ್ಸೈಡ್ ಇಂದ ಏನೇ ಔಷಧಿ ಹೊಡಿದ್ರು ಆ ಇನ್ಸೆಕ್ಟ್ನೇ ಹೋಗಿ ರೀಚ್ ಆಗಲ್ಲ. ಸೊ ನಿಮಗೆ ಬರಲ್ಲ, ಬೇರೆ ಕಡೆ ಬರುತ್ತೆ.
ಎಂಟ್ರಿ ಆದಲ್ಲೇ ಆಚೆ ಬರಲ್ಲ, ಬೇರೆ ಕಡೆ ಬರುತ್ತೆ. ಓಕೆ,
ಎಲ್ಲಿ ಎಂಟ್ರಿ ಆಗುತ್ತೋ ಅಲ್ಲೇ ಇರಲ್ಲ. ಮತ್ತೆ ಒಳಗಡೆ ಎಲ್ಲಿ ಬೇಕಂದ್ರೂ ತಿಂದ್ಕೊಂಡು ಮತ್ತೆ ಈ ತರ ಎಲ್ಲ ರಂಧ್ರ ಮಾಡುತ್ತೆ ಒಳಗಡೆ. ಆ ರಂಧ್ರ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಗಿಡಕ್ಕೆ ಸಿಕ್ಕುವಾಗ
ಪೌಷ್ಟಿಕಾಂಶ
ಫರ್ಟಿಲೈಸರ್ ನಾವು ಏನೇ ಹಾಕಿದ್ರೂ ನ್ಯೂಟ್ರಿಯೆಂಟ್ಸು ಮತ್ತೆ ವಾಟ್ರು ಮೇಲೆ ಮೂವ್ಮೆಂಟ್ ಆಗಲ್ಲ. ಸೊ ಗಿಡ ವೀಕ್ ಆಗಿ ಗಿಡ ಸತ್ತೋಗುತ್ತೆ. ಅದಕ್ಕೆ ಬಾರ್ಕ್ ಸ್ಕ್ರಬ್ಬಿಂಗ್ ಅಂತ ಹೇಳ್ತೀವಿ. ಗಿಡನೇ ಮೇಲೆ ಇರೋದು ಬಾರ್ಕ್ನೇ ರಿಮೂವ್ ಮಾಡಿಬಿಡ್ಬೇಕು. ಈ ಬಾರ್ಕ್ ರಿಮೂವ್ ಮಾಡೋದ್ರಿಂದ ಗಿಡಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ.
ಅಂದ್ರೆ ಇದು ಮೇಲ್ಗಡೆ ಇರೋ ಇದನ್ನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ರೆ ಓಕೆ,
ಸಿಪ್ಪೆ ಮಾತ್ರ ತೆಗಿಬೇಕು. ಈ ತರ ನಿಮಗೆ ನೋಡಿ, ಈ ತರ ಸಿಪ್ಪೆ ಮಾತ್ರ ತೆಗೆದಿದ್ರೆ ಗಿಡಕ್ಕೆ ಗಿಡ ಸತ್ತೋಗಲ್ಲ. ಮತ್ತೆ ಈ ತರ ತೆಗೆದಿರೋದು ಗಿಡಗಳಲ್ಲಿ ಮೊಟ್ಟೆ ಇಡಕ್ಕಾಗಲ್ಲ. ಅದಕ್ಕೆ ಮೊಟ್ಟೆ ಇಡಬೇಕಂದ್ರೆ ಈ ತರ ಬಾರ್ಕ್ ಅವಶ್ಯಕತೆ ಇದೆ. ಅದಕ್ಕೆ ಬಾರ್ಕ್ ವಿತೌಟ್ ಬಾರ್ಕ್ ನಾವು ಕಾಫಿ ಗಿಡನೇ ಚೇಂಜ್ ಮಾಡಬೇಕು. ಆ ತರ ಮಾಡುವಾಗ ನಿಮಗೆ ಅದರಲ್ಲಿ ಮೊಟ್ಟೆ ಇಡಲಾರದು ನಾವು ಅವಾಯ್ಡ್ ಮಾಡಿಬಿಡ್ಬೋದು. ಇನ್ನೊಂದು ಇದು ಮತ್ತೆ ನಿಮಗೆ ಲೇಬರ್ ತುಂಬಾ ಬೇಕಾಗತ್ತೆ. ಪ್ರತಿ ಗಿಡಕ್ಕೆ ನೀವು ಹೋಗಿ ಈ ಬಟ್ಟೆನೆ ರಿಮೂವ್ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ.
ಕಷ್ಟ ಆಗುತ್ತೆ.
ಸೊ ಅದಕ್ಕೆ ಈಗ ಇನ್ನೊಂದು ಟೆಕ್ನಾಲಜಿ ಏನು ಕಂಡುಹಿಡಿದೀವಿ ಅಂದ್ರೆ, ಈ 10% ಸುಣ್ಣ ಹಚ್ಚೋದಂತ. ನೀವು ನಾರ್ಮಲಿ ನಾವು ಮನೆಗೆ ಹೆಂಗೆ ಸುಣ್ಣ ಹಚ್ಚುತ್ತೀವೋ ಅದೇ ತರ ಒಂದು 10% ಸುಣ್ಣ ಸೊಲ್ಯೂಷನ್ ಪ್ರಿಪೇರ್ ಮಾಡಿಬಿಟ್ಟು ಗಿಡಕ್ಕೆ ಎಲ್ಲ ಹಚ್ಚಿದಿರೆ ಈ ಸುಣ್ಣ ಎಲ್ಲಿ ಎಲ್ಲಿ ಗ್ಯಾಪ್ಸ್ ಇದೋ, ಮೊಟ್ಟೆ ಇಡೋದು ಜಾಗ ಏನೇನು ಇದೋ ಅದು ಒಳಗಡೆ ಎಲ್ಲ ಸುಣ್ಣ ಹೋಗಿ ತುಂಬಿಕೊಳ್ಳುತ್ತೆ. ಅದರಿಂದ ನಿಮಗೆ
ಸ್ಟೆಮ್ಮಿಂಗ್ ಮಾತ್ರ ಹಚ್ಚಿದ್ರೆ ಸಾಕಾ, ಕಾಂಟ್ಯಾಕ್ಟ್ ಮಾತ್ರ ಹಚ್ಚಿದ್ರೆ ಸಾಕಾ, ಅಥವಾ ಎಲ್ಲ ಕಡೆ ಹಚ್ಬೇಕಾ?
ಎಲ್ಲ ಕಡೆ ಮೈನ್ ಸ್ಟೆಮ್ಮು ಮತ್ತೆ ಥಿಕ್ ಪ್ರೈಮರೀಸ್ ಅಂತೀವಿ.
ಸ್ಟೆಮ್. ಓಕೆ,
ಮೈನ್ ಅಲ್ಲೇ ಮೊಟ್ಟೆ ಇಡೋದು, ಎಲ್ಲಿ ಎಲ್ಲಿ ಮೊಟ್ಟೆ ಇಡಕ್ಕೆ ಚಾನ್ಸ್ ಇದೋ ಅಲ್ಲಿ ಎಲ್ಲ ಹಚ್ಚಕ್ಕೆ ಹೇಳ್ತೀವಿ. ಮೈನ್ ಸ್ಟೆಮ್ ಮತ್ತೆ ಥಿಕ್ ಪ್ರೈಮರೀಸ್ ಅಂತೀವಿ. ಇದನ್ನು ಸ್ವಲ್ಪ ಒಳ್ಳೆ ಎಫೆಕ್ಟಿವ್. ಬಟ್ ಏನಂದ್ರೆ ಇದನ್ನು ಮತ್ತೆ ಪೈನ್ ಬ್ರಷ್ ಅಲ್ಲೇ ನಿಮಗೆ ಹಚ್ಚಬೇಕು. ಸೊ ಅದನ್ನು ಸ್ವಲ್ಪ ಲೇಬರ್ ಕನ್ಸ್ಯೂಮಿಂಗ್ ಇದು. ಈಗ 10% ಒಂದು ಬ್ಯಾರಲ್ಗೆ ಕೆಜಿ ಮತ್ತೆ ಚೆನ್ನಾಗಿ ಅಂಟ್ಕೊಳ್ಬೇಕಂತ ಒಂದು 100 ml ನಾವು DDL Fevicol ಅಂತ ಅಂಗಡಿಯಲ್ಲಿ ಸಿಕ್ಕತ್ತೆ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಇದು ಮಾಡಿದ್ರೆ ಈ ನೀವು ಹಾಕಿರೋದು ಸುಣ್ಣ ಗಿಡಕ್ಕೆ ಚೆನ್ನಾಗಿ ಅಂಟುಕೊಳ್ಬೇಕಲ್ಲ, ಅದಕ್ಕೆ ಫೆವಿಕಾಲ್ನು ಅದ್ರ ಜೊತೆಗೆ ಹಾಕ್ಬೇಕು.
ಪರ್ಸೆಂಟೇಜ್ ಎಷ್ಟು ಸರ್ ಹಚ್ಚೋದ್ರಿಂದ? 10%.
ಇದ್ರದ್ದು ನಮ್ದು ಎಲ್ಲ ರೆಕಮೆಂಡೇಶನ್ಸು ನಮ್ದು ಕಾಫಿ ಗೈಡ್ ಅಂತ ಒಂದು ಬುಕ್ ಇದೆ, ಅದರಲ್ಲಿ ನಾವು ಕ್ಲಿಯರ್ ಆಗಿ ವಿತ್ ಪ್ರೊಸೀಜರ್ ಹೇಳಿರ್ತೀವಿ. ಈಗ ರೀಸೆಂಟ್ಲಿ, ವೆರಿ ರೀಸೆಂಟ್ಲಿ ಇದು ಎರಡೂ ತುಂಬಾ ಕಷ್ಟ ಆಗತ್ತಂತ ಹೇಳ್ಬಿಟ್ಟು ಇನ್ನೊಂದು ಟೆಕ್ನಾಲಜಿ ತಂದಿದ್ದೀವಿ. ಇದೇನಂದ್ರೆ ಕಾಫಿ ಗಿಡದನ್ನೇ ಸುತ್ತಿ ಬಿಡೋದು, ನಾನೋವನ್ ಫ್ಯಾಬ್ರಿಕ್ ಅಂತ ಈ ತರ ಫ್ಯಾಬ್ರಿಕ್ ಈಗ ಮಾರ್ಕೆಟ್ ಅಲ್ಲಿ ಸಿಕ್ಕತ್ತೆ. ಇದು ಏನು ಇದ್ರದ್ದು ಅಡ್ವಾಂಟೇಜ್ ಅಂದ್ರೆ, ಒಂದ್ಸರಿ ನೀವು ಸುತ್ತಿ ಬಿಟ್ರೆ 10 ವರ್ಷಕ್ಕೆ ನಿಮಗೆ ಆ ಗಿಡಕ್ಕೆ ಏನು ಆಗಲ್ಲ. ಹಂಗಂದ್ರೆ ನೀವು ಈಗ ಟ್ರೇಸಿಂಗ್ ಹೋಗ್ತೀರಾ ಐಡೆಂಟಿಫೈ ಮಾಡಕ್ಕೆ ಇನ್ಫೆಸ್ಟೆಡ್ ಗಿಡನೇ. ಕೆಲವೊಂದು ಗಿಡ ನೋಡಿದ ಮೇಲೆ ನಿಮಗೆ ಒಂದು ಡೌಟ್ ಬರ್ಬೋದು, ಇದರಲ್ಲಿ ಇನ್ಫೆಸ್ಟೇಷನ್ ಇದಾ ಇಲ್ವಾ ಅಂದ್ರೆ. ಆ ಥರ ಗಿಡಗಳಿಗೆ ಈ ಥರ ಇದನ್ನೇ ನೀವು ಸುತ್ತಿಬಿಟ್ರೆ 10 ವರ್ಷಕ್ಕೆ ಆ ಗಿಡಕ್ಕಂತ ವೈಟ್ ಸ್ಟೆಮ್ ಬೋರರ್ಕಂತ ಏನು ಮ್ಯಾನೇಜ್ಮೆಂಟ್ ಮಾಡಕ್ಕ ಬೇಡ. ಮತ್ತೆ ಇದ್ರದ್ದು ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ನೀವು ಸುತ್ತಿದ ಮೇಲೆ ಆ ಗಿಡದಿಂದ ಇನ್ಸೆಕ್ಟ್ ಔಟ್ಸೈಡ್ ಬರಲ್ಲ, ಅಲ್ಲೇ ಸತ್ತೋಗುತ್ತೆ. ಮತ್ತೆ ಪುನಃ ಹೊಸ ಇನ್ಫೆಸ್ಟೇಷನ್ ಆ ಗಿಡಕ್ಕೆ ಬರಲ್ಲ, ಮತ್ತೆ ಎಂಟ್ರಿ ಆಗಕ್ಕಾಗಲ್ಲ.
ಎಂಟ್ರಿ ಆಗಲ್ಲ. ಅಂದ್ರೆ ಇದು ಮೇಡ್ ಇನ್ ಕಾಟನ್ ಸರ್,
ಯಾಕಂದ್ರೆ ಇದು ಮೇಲೆ ನಾವು ಇದು ನಾನ್ ಓವನ್ ಫ್ಯಾಬ್ರಿಕ್ ಅಂತ, ನಾನ್ ಓವನ್ ಫ್ಯಾಬ್ರಿಕ್, ಕಾಟನ್ ಅಲ್ಲ, ಕಾಟನ್ ಅಲ್ಲ.
ಫ್ಯಾಬ್ರಿಕ್ ಕಾಟನ್ ಅಲ್ಲ ಇದು. ಓಕೆ.
ಅದಕ್ಕೆ 10 ವರ್ಷ ಇರುತ್ತೆ ಇದ್ರದ್ದು ಲೈಫ್ ಅಂತ ನೋಡಿದ್ರೆ 10 ವರ್ಷ. ನೀವು 10 ಇಯರ್ಸ್ಗೆ ಎಕನಾಮಿಕ್ಸ್ ಕ್ಯಾಲ್ಕುಲೇಟ್ ಮಾಡಿ ನೋಡಿದ್ರೆ ವರ್ಷಕ್ಕೆ ಒಂದು 3 ರೂಪಾಯಿ ಟು 3.5 ರುಪೀಸೇ ನೀವು ಖರ್ಚು ಮಾಡ್ತೀರಾ. ಯಾಕಂದ್ರೆ ಒಂದು ರೋಲ್ದು ಕಾಸ್ಟು 35 ರೂಪಾಯಿ ಬರುತ್ತೆ, ಒಂದು ಗಿಡಕ್ಕೆ ನೀವು ಫುಲ್ ಸುತ್ತಾಕೊಳ್ಬೋದು. ಇದು ಮೂರನೇ ಅಡ್ವಾಂಟೇಜ್ ಏನಂದ್ರೆ, ನೀವು ಆಲ್ರೆಡಿ ಇನ್ಫೆಸ್ಟೆಡ್ ಗಿಡ ಸುತ್ತಿದ್ರು ಅದರಲ್ಲಿ ಇನ್ಫೆಸ್ಟೇಷನ್ ಸ್ವಲ್ಪ ಕಡಿಮೆ ಇದ್ರೆ ಆ ಗಿಡ ನಿಮಗೆ ಮತ್ತೆ ರೀಗೈನ್ ಆಗುತ್ತೆ.
ಮತ್ತೆ
ಅಂದ್ರೆ ರೆಜ್ಯುನೇಟ್ ಅಂತೀವಿ ನಾವು ಸೈಂಟಿಫಿಕ್ ಲ್ಯಾಂಗ್ವೇಜ್ ಅಲ್ಲಿ. ಆ ಗಿಡ ಮತ್ತೆ ಚೆನ್ನಾಗಿ ಪರ್ಫಾರ್ಮ್ ಆಗಿ ನಿಮಗೆ ಈಲ್ಡ್ ಕೊಡ್ತಾ ಇರುತ್ತೆ. ಸೊ ಇದ್ರದ್ದು ರೀಸೆಂಟ್ ಟೆಕ್ನಾಲಜೀಸ್ ಇದು. ಕಾಫಿ ಎಸ್ಪೆಷಲಿ ಸ್ಮಾಲ್ ಗ್ರೋವರ್ಸು ಎಲ್ಲರೂ 1 ಎಕರೆ, 2 ಎಕರೆ, 3 ಎಕರೆ ಇಟ್ಕೊಂಡಿರೋರು ಎಲ್ಲ ಗಿಡಕ್ಕೂ ಸುತ್ತಬಿಟ್ರೆ ನಿಮಗೆ ಪುನಃ ವರ್ಷ ವರ್ಷ ಎಲ್ಲ ಮ್ಯಾನೇಜ್ಮೆಂಟ್ ಮೆಷರ್ಸ್ನು ವೈಟ್ ಸ್ಟೆಮ್ ಬೋರರ್ಗೆ ಮಾಡಬೇಕಂತ ಅವಶ್ಯಕತೆ.
ಈಗ ಐಟಮ್ ಎಲ್ಲಿ ಸಿಗುತ್ತೆ ಸರ್ ಸಾಮಾನ್ಯವಾಗಿ ರೈತರಿಗೆ?
ಈ ಐಟಮ್ಸ್ ಈಗ ನಾವು ಸಬ್ಸಿಡಿ ರೇಟಲ್ಲಿ ಕೊಡ್ತಾ ಇದ್ದೀವಿ.
ಓಕೆ,
ಅಂದ್ರೆ ಈಗ 35 ರೂಪಾಯಿ ಇದೆ ಮಾರ್ಕೆಟಲ್ಲಿ.
ಮಾರ್ಕೆಟ್ ರೇಟ್
ಕಾಫಿ ಬೋರ್ಡಿಂದ ಅದ್ರದ್ದು 50% ಸಬ್ಸಿಡಿ ನಾವು ಕೊಟ್ಬಿಡ್ತೀವಿ. ಈಗ ಪ್ಲಾಂಟ್ರು ನಿಯರ್ ಬೈ ಇರೋದು ಎಕ್ಸ್ಟೆನ್ಷನ್ ಆಫೀಸ್ಗೆ ಹೋಗಿ ನಮ್ಮ ತೋಟದಲ್ಲಿ ವೈಟ್ ಸ್ಟೆಮ್ ಬೋರರ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಅವರು 2 ಎಕರೆಗೆ ನಾವು ಸಬ್ಸಿಡಿ ರೇಟಲ್ಲಿ ಈ ಮೆಟೀರಿಯಲ್ ಕೊಡ್ತೀವಿ. ಹಂಗಂದ್ರೆ 17.5 ರುಪೀಸ್ಗೆ ನಿಮಗೆ ಈ ಮೆಟೀರಿಯಲೇ ಕೊಟ್ಬಿಡ್ತೀವಿ ನಾವು.
ಎಲ್ಲಿ ಹೇಗೆ ಅಪ್ಲೈ ಮಾಡಬೇಕು ಅಂತೀರ ಅದು?
ಅದೇ JLO ಆಫೀಸ್ಗಳು ನಿಮ್ಮದು ಪಕ್ಕ ಇರೋದು JL ಆಫೀಸಲ್ಲಿ ಹೋಗ್ಬಿಟ್ಟು ನಿಮ್ಮದು ಎಸ್ಟೇಟ್ ಡೀಟೇಲ್ಸ್ ಕೊಟ್ಟರೆ, ನಾರ್ಮಲಿ ನೀವು ಹೆಂಗೆ ಈ ಸಬ್ಸಿಡಿ ಎಲ್ಲ ತಗೊಳ್ಳೋಕೆ ಡೀಟೇಲ್ಸ್ ಕೊಡ್ತೀರೋ ಅದೇ ಥರ ಕೊಟ್ಟರೆ ಅವರು ಇದು ನಿಮಗೆ ಕೊಡ್ತಾರೆ.
ಓಕೆ,
ಫಸ್ಟ್ ಓನ್ಲಿ ಅರೇಬಿಕಾ ಗ್ರೋವರ್ಸ್ಗೆ, ಯಾಕಂದರೆ ಅರೇಬಿಕಾ ಅಲ್ಲ ಮಾತ್ರ ಇದು ಪ್ರಾಬ್ಲಮ್ ಬರೋದು, ಸ್ಟೆಮ್ ಬೋರರ್ ಬರೋದು ಅರೇಬಿಕಾ ಅಲ್ಲಿ ಮಾತ್ರ.
ಓನ್ಲಿ ಅರಬಿಕಾ ಮಾತ್ರ, ಅರಬಿಕಾ ಮಾತ್ರ ಕಾಯಿಲೆ ಜಾಸ್ತಿ ಬರೋದು.
ಇದು ಬಿಟ್ಟರೆ ನಾವು ಸ್ಟೆಮ್ ಬೋರರ್ ಫಿರೋಮೋನ್ ಟ್ರಾಪ್ ಅಂತ ಇದೆ. ಇದು ಏನಂದ್ರೆ ಈಗ ಸ್ಟೆಮ್ ಬೋರರ್ದು ಅಡಲ್ಟ್ ಬೀಟಲ್ಸ್ ಅಂತೀವಲ್ವಾ, ಅದ್ರದ್ದು ಮೇಲ್ ಫಿಮೇಲ್ಸ್ ಇರುತ್ತೆ. ನಮ್ದು ಹ್ಯೂಮನ್ ಬೀಯಿಂಗ್ಸ್ ತರ ಸ್ಟೆಮ್ ಬೋರರಲ್ಲಿ ಅಡಲ್ಟ್ ಅಲ್ಲಿ ಮೇಲ್ ಫಿಮೇಲ್ ಇರುತ್ತೆ. ಈ ಮೇಲ್ ಇನ್ಸೆಕ್ಟು ಕೆಲವೊಂದು ಈ ಫಿರೋಮೋನ್ಸ್ ನ ರಿಲೀಸ್ ಮಾಡುತ್ತೆ, ಒಂದು ಸ್ಮೆಲ್ಲಿಂಗ್ ಏಜೆಂಟ್ ಅಂತೀವಿ. ಅದಕ್ಕೆ ಫೀಮೇಲ್ ಅಟ್ರಾಕ್ಟ್ ಆಗಿ ಅದು ಎರಡು ಮೇಟ್ ಮಾಡಿ ಮತ್ತೆ ಫೀಲ್ಡ್ ಅಲ್ಲಿ ತುಂಬಾ ಇನ್ಫೆಸ್ಟೇಷನ್ ಸ್ಟಾರ್ಟ್ ಮಾಡುತ್ತೆ. ನಾವು ಅದು ಮೇಲಿಂದ ಯಾವ ಸೆಂಟ್ ತರ ವಾಸನೆ ಬರ್ತಾ ಇದೆ ಅಂತ ಕಂಡಿಡಿದು ಅದನ್ನೇ ಈ ಟ್ರಾಪ್ ಅಲ್ಲಿ ಹಾಕಿದ್ವಿ. ಇಲ್ಲಿ ನೋಡಿದ್ರೆ ನಿಮಗೆ ಒಂದು ಚಿಕ್ಕ ವಯಲ್ ತರ ಕಾಣುತ್ತೆ.
ಓಕೆ,
ಇದು ಒಳಗಡೆ ನಿಮಗೆ ಮೇಲಿದು ಫಿರಮೋನ್ ಇರುತ್ತೆ. ಸೊ ಇದು ಫೀಲ್ಡ್ ಅಲ್ಲಿ ಏನಾಗತ್ತೆ ಅಂದ್ರೆ ಇಲ್ಲಿ ಮೇಲ್ ಇದೆ ಅಂತ ಫೀಮೇಲ್ ತಿಳಿಸುತ್ತೆ. ಸೊ ಆವಾಗ ಈ ಫೀಮೇಲ್ ಎಲ್ಲ ಇಲ್ಲಿಗೆ ಬರುತ್ತೆ ಮೇಟ್ ಮಾಡಕ್ಕಂತ. ಇದು ಒಂದು ಸ್ಟಿಕ್ಕಿ ಟ್ರಾಪ್, ಗಮ್ ತರ, ಗಮ್ ಟ್ರಾಪ್ ಅಂತ.
ಗಮ್ ಥರ ಇರುತ್ತೆ.
ಆವಾಗ ಬಂದ ಮೇಲೆ ಫೀಮೇಲ್ ಎಲ್ಲ ಇದರಲ್ಲಿ ಅಂಟ್ಕೊಳ್ಳುತ್ತೆ. ಒನ್ಸ್ ಇದರಲ್ಲಿ ಸ್ಟಿಕ್ಕಿ ಟ್ರಾಪ್ ಅಲ್ಲಿ ಅಂಟ್ಕೊಳ್ಳುತ್ತಂದ್ರೆ ಅದಕ್ಕೆ ವಾಪಸ್ ಹೋಗೋಕ್ಕಾಗಲ್ಲ. ಇಫ್ ನಾವು ಫೀಮೇಲ್ ಹುಳನೇ ಕಂಟ್ರೋಲ್ ಮಾಡಿದ್ರೆ ನಮ್ಮ ತೋಟದಲ್ಲಿ ಅದರದ್ದು ಮತ್ತೆ ಅದರದ್ದು ಮಲ್ಟಿಪ್ಲಿಕೇಶನ್ ಇರಲ್ಲ, ಬ್ರೀಡಿಂಗ್ ಇರಲ್ಲ. ಅದರಿಂದ ನಾವು ಇನ್ಫೆಸ್ಟೇಷನ್ ಲೆವೆಲ್ನೇ
ಇದು 100% ಸಕ್ಸಸ್ ಇರುತ್ತೆ ಸರ್, ಇದು.
ಸಕ್ಸಸ್ ಇರುತ್ತೆ. ಹಂಗಂದ್ರೆ ಇದ್ರದ್ದು ಲೋ ಪಾಪ್ಯುಲೇಷನ್ ಪೆಸ್ಟ್ ಅಂತೀವಿ. ಇದು ನಾವು ಬೆರಿ ಬೋರರ್ ತರ ತೋಟ ಫುಲ್ಲು ರಾಶಿ ರಾಶಿಯಾಗಿ ಇರಲ್ಲ. ಒಂದು ಟ್ರಾಪಲ್ಲಿ ನಿಮ್ಗೆ ಒಂದು 2 ಇನ್ಸೆಕ್ಟ್ ಬಿದ್ರೂ ಒಂದು ಇನ್ಸೆಕ್ಟ್ ಒಂದು 10 ಗಿಡನೇ ಡ್ಯಾಮೇಜ್ ಮಾಡ್ಬೋದು. ಸೊ ನೀವು ಒಂದು ಎಕರೆಗೆ 10 ಟ್ರಾಪ್ ರೆಕಮೆಂಡ್ ಮಾಡ್ತೀವಿ. ಒಂದು ಟ್ರಾಪಲ್ಲಿ ಒಂದು ಬಿದ್ರೂ ಒಂದು ಎಕರೆಗೆ 10 ಇನ್ಸೆಕ್ಟ್ನ ನೀವು ಮ್ಯಾನೇಜ್ ಮಾಡ್ಬೋದು. 10ದಿಂದ 100 ಗಿಡನೇ ಅದು ಡ್ಯಾಮೇಜ್ ಆಗಾರದ ನಾವು ಅದನ್ನೇ ಕಾಪಾಡ್ಕೊಳ್ಬೋದು.
ಸೊ ಅದೆಲ್ಲ ಎಲ್ಲಿ ಸಿಗುತ್ತೆ ಸರ್ ಅದಾಗೆ?
ಇದೆಲ್ಲ ಕಾಫಿ ಬೋರ್ಡಲ್ಲಿ ನಾವು ಸಬ್ಸಿಡಿ ರೇಟಲ್ಲಿ ಎಲ್ಲ ಸಿಗುತ್ತೆ ಇಲ್ಲೇ.
ಸೊ ನೀವೇನು ಇದು ಹೇಳಿದ್ರಿ, ಫ್ಯಾಬ್ರಿಕ್ ಹೇಳಿದ್ರಿ, ಅದೇ ಥರ ಇದನ್ನು ಕೂಡ ಕಾಫಿ ಬೋರ್ಡಲ್ಲಿ
ಇದನ್ನು ಇಲ್ಲೇ ಕಾಫಿ ಬೋರ್ಡಲ್ಲೇ ನಾವು ಕೊಡ್ತಾ ಇದ್ದೀವಿ. ಇದು ಇಷ್ಟು ವೈಟ್ ಸ್ಟೆಮ್ ಬೋರರ್ ಬಗ್ಗೆ. ಮತ್ತೆ ಈಗ ರೀಸೆಂಟ್ಲಿ ನಾವು ಒಂದು ಈ ರೆಸಿಸ್ಟೆಂಟ್ ವೆರೈಟಿ ಅಂತೀವಿ, ಟಾಲರೆಂಟ್ ವೆರೈಟಿ. ಆ ಇನ್ಸೆಕ್ಟು ಕಾಫಿ ಗಿಡದಲ್ಲಿ ಬರಲಾರ ಥರ ನಾವು ಡೆವಲಪ್ ಮಾಡಿದ್ದೀವಿ. ಈಗ ನಾವು ನಮ್ಮದು ಸೆಂಟಿನರಿ ಸೆಲೆಬ್ರೇಷನಲ್ಲಿ ಆ ವೆರೈಟಿನೇ ನಾವು ರಿಲೀಸ್ ಮಾಡ್ತೀವಿ, 4595 ಅಂತ. ಅದು ವೈಟ್ ಸ್ಟೆಮ್ ಬೋರರ್ ಇನ್ಫೆಸ್ಟೇಷನ್ ತಡ್ಕೊಳ್ಳೋ ಥರ ಒಂದು ತಳಿರು, ಅದನ್ನೇ ನಾವು ರಿಲೀಸ್ ಮಾಡಕ್ಕಿದ್ದೀವಿ. ಆಫ್ಟರ್ ಸೆಂಟಿನರಿ ಸೆಲೆಬ್ರೇಷನ್ಸ್ ಎಲ್ಲ ಗ್ರೋವರ್ಸ್ಗೂ ನಾವು ಆ ಗಿಡದನ್ನೇ ಕೊಡ್ತೀವಿ.
ಸದ್ಯಕ್ಕೆ ಈ ನಾವು ಕೆಲವೊಂದು ತೋಟಕ್ಕೆ ವಿಸಿಟ್ ಮಾಡಿದಾಗ ಸೊ ಈ ತರ ಗಿಡದ ಮಧ್ಯದಲ್ಲಿ ತೋಟದ ಮಧ್ಯೆ ನೇತಾಕಿದ್ರು ಸರ್.
ಹೌದು,
ಇದು ಯಾವ ತರ ವರ್ಕ್ ಆಗುತ್ತೆ ಸರ್? ಇದು ಏನಿದು?
ಇದು ಕಾಫಿ ಬೆರಿ ಬೋರರ್ ಅಂತ ಇನ್ನೊಂದು ವಿಷಯದ ಒಂದು ಇಂಪಾರ್ಟೆಂಟ್ ಪೆಸ್ಟ್ ಅಂತೀವಿ. ಕಾಫಿ ಕಾಯಿ ಕೊರಕ ಅಂತೀವಿ ಕನ್ನಡದಲ್ಲಿ. ಆ ಕಾಫಿ ಕಾಯಿನೇ ತಿನ್ನೋದು ನಿಮಗೆಲ್ಲ ಗೊತ್ತು. ಕಾಫಿಯಲ್ಲಿ ಕಾಫಿ ಕಾಯಿನೇ ಇಂಪಾರ್ಟೆಂಟ್, ಅದೇ ರೇಟ್ಗೆ ಇಂಪಾರ್ಟೆಂಟ್. ಸೊ ಈಗ ನೀವು ಎಲ್ಲ ಫರ್ಟಿಲೈಸರ್ ಎಲ್ಲ ಮ್ಯಾನೇಜ್ ಮಾಡಿರ್ತಾರ, ಕಾಫಿ ಕಾಯಿ ಕೊರಕಾಕೆ ಏನು ಮಾಡಿಲ್ಲ ಅಂದ್ರೆ ನಿಮ್ದು ರೇಟು ಕಡಿಮೆ ಆಗಿಬಿಡುತ್ತೆ. ಸೊ ಈ ಕಾಯಿ ಕೊರಕದ ಒಂದು ಇದೇನಂದ್ರೆ ಅದು ಕಾಫಿನೇ ಮಾತ್ರ ತಿನ್ನೋದು, ಕಾಫಿನೇ ಬಿಟ್ಟು ಬೇರೆ ಯಾವುದನ್ನು ತಿನ್ನಲ್ಲ. ಅದಕ್ಕೆ ಈ ತರ ಟ್ರಾಪ್ಸ್ ನಾವು ಡೆವಲಪ್ ಮಾಡಿದ್ವಿ. ಎಸ್ಪೆಷಲಿ ಇದು ನೀವು ಹಾರ್ವೆಸ್ಟಿಂಗ್ ಶುರುವಾಗುವಾಗ ಫೀಲ್ಡಲ್ಲಿ ಇಟ್ಕೊಂಡ್ರೆ ಈ ಗಿಡ ಕಾಫಿ ಕಾಯಲ್ಲಿ ಇರೋದು ಎಲ್ಲ ಹುಳುಗಳನ್ನು ಇದಕ್ಕೆ ಅಟ್ರಾಕ್ಟ್ ಆಗಿ ಇದರಲ್ಲಿ ಬಿದ್ದುಬಿಡುತ್ತೆ. ಮತ್ತೆ ಇದು ನೀವು ಫಸ್ಟು ಇರಿಗೇಷನ್ ಟೈಮ್ ತಂಗ, ಹಂಗಂದ್ರೆ ಮಾರ್ಚ್ ಟೈಮ್ ತಂಗ, ಮಾರ್ಚಲ್ಲಿ ಒಂದು ನಮಗೆಲ್ಲ ಆ ಮಳೆ ಟೈಮಲ್ಲಿ ಫೀಲ್ಡಲ್ಲಿ ಇಟ್ಕೊಂಡ್ರೆ ಎಲ್ಲ ಹುಳಗಳನ್ನು ಈ ಟ್ರಾಪಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಆವಾಗ ಈಸಿಯಾಗಿ ನೀವು ಮ್ಯಾನೇಜ್ ಮಾಡ್ಬೋದು.
ಎಕರೆಗೆ ಎಷ್ಟು ಇಡ್ಬೇಕಾಗುತ್ತೆ ಸರ್ ಆ ಥರ
ಇದು ಒಂದು ಏಕರಿಗೆ 10 ಟ್ರಾಪ್ ಇಡಬೇಕು.
ಇಡ್ಬೇಕು? ಇದು ಕೂಡ ಸಬ್ಸಿಡಿಯಲ್ಲೇ ಸಿಗುತ್ತೆ.
ಇದು ರೇಟೇ ನಾವು ಕಡಿಮೆನೇ ಕೊಡ್ತೀವಿ, 24 ರೂಪಾಯಿ ಒಂದು ಟ್ರಾಪ್ಗೆ. ಅದ್ರ ಜೊತೆಗೆ ನಿಮಗೆ ಒಂದು ಟ್ರಾಪು ಪ್ಲಸ್ ಒಳಗಡೆ ಹಾಕೋದು ಲಿಕ್ವಿಡು ಎಲ್ಲ ಸೇರಿ ಬಂದ್ಬಿಡುತ್ತೆ.
ಓಕೆ.
ಇದು ತುಂಬಾ ಚೀಪೆಸ್ಟ್ ಮೆಟೀರಿಯಲ್. ಇದು ಒಂದು ಇಟ್ಟರೆ ಮಾತ್ರ ಸಾಕು ನಿಮಗೆ 90% ಮೇಲೆ ಈ ಕಾಫಿ ಬೆರಿ ಬೋರರ್ನೇ ಈಸಿಯಾಗಿ ಮ್ಯಾನೇಜ್ ಮಾಡಿಬಿಡ್ಬೋದು.
ಸೊ ನೀವು ಏನು ಮೊದಲಿನ ಎರಡು ಸಿಸ್ಟಮ್ ಏನು ಹೇಳಿದ್ರಿ, ಸೊ ಇದು ಈಸಿ ಮೆಥಡ್ ಅಂತ ಹೇಳ್ತೀರಾ?
ಇದು Easy method Coffee berry ಬೋರರ್ಗೆ.
easy method. ಸರಿ.
ಫಸ್ಟ್ ನಾವು ಏನೆಲ್ಲ ಮಾತಾಡಿದ್ವು ಅದೆಲ್ಲ ಸ್ಟೆಮ್ ಬೋರರ್ಗೆ.
ಹಾಂ, ಸ್ಟೆಮ್ಮಿಗೆ.
ಅದು ಸ್ಟೆಮ್ ಅಲ್ಲಿ ಹೊಡೆಯೋದು, ಅರೇಬಿಕಾಕ್ ಬರುತ್ತೆ.
ಹಾಂ,
ಇದು ಜಾಸ್ತಿ ಬರೋದು ರೋಬಸ್ಟಾಗೆ ಬರುತ್ತೆ. ಮತ್ತೆ ಈಸಿಯಾಗಿ ನೀವು ಕ್ಲೀನ್ ಹಾರ್ವೆಸ್ಟ್ ಅಂತ ಹೇಳ್ತೀವಿ, ಕ್ಲೀನ್ ಆಗಿ ಹಾರ್ವೆಸ್ಟ್ ಮಾಡ್ಕೊಳ್ಬೇಕು. ಗಿಡದಲ್ಲಿ ಕಾಯಿನೇ ಬಿಡಬಾರ್ದು, ಮತ್ತೆ ನೆಲದಲ್ಲಿ ಬಿತ್ತಿರೋದು ಕಾಯಿನೇ ನೀವು ಹಂಗೆ ಬಿಟ್ರೂ ಜಾಸ್ತಿ ಡೆವಲಪ್ ಆಗುತ್ತೆ. ಸೊ ಆ ಥರ ಇದೆಲ್ಲ ಮಾಡಿಕೊಂಡು ಅದ್ರ ಜೊತೆಗೆ ನಿಮ್ದು ಈ ಟ್ರಾಪ್ಸು ಯೂಸ್ ಮಾಡಿದ್ರೆ ಕಾಫಿ ಬೆರಿ ಬೋರರ್ ಏನು ದೊಡ್ಡ ವಿಷಯನೇ ಅಲ್ಲ, ಈಸಿಯಾಗಿ ಮ್ಯಾನೇಜ್ ಮಾಡಿಬಿಡ್ಬೋದು.
ನೀವು ರಿಸರ್ಚ್ ಮಾಡ್ತೀರಲ್ವಾ, ರಿಸರ್ಚ್ ಹೊಸ ಗಿಡಗಳು ತಂದು ಅದರಲ್ಲಿ ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಎಲೆ ಹೇಗೆ ಬೀಳುತ್ತೆ ಅಥವಾ ಎಲ್ಲ ರಿಸರ್ಚ್ ಮಾಡ್ತೀರಾ ಇಲ್ಲಿ?
ಹೌದು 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 ಹೌದು.
ಸೊ ಅದಕ್ಕೆ ಶಾಂಪಲ್ ಎಲ್ಲ ಇಟ್ಟಿದ್ದೀರಾ ಸ್ವಲ್ಪ ಗಿಡಗಳನ್ನು. Okay okay. So ಈಗ ಸಾಮಾನ್ಯವಾಗಿ ಹುಳಗಳು ಹೇಗೆ ಒಂದು ತೋಟದಲ್ಲಿ ಹುಳಗಳು ಹೇಗೆ ಬರ್ಬೋದು ಸರ್ ಸಾಮಾನ್ಯವಾಗಿ?
ಸರ್, ಹುಳಗಳು ಬರಕ್ಕೆ ರೀಸನ್ಸ್ ಇರುತ್ತೆ.
ಹ್ಞೂ
ಈಗ ಕೆಲವೊಂದು ಸೀಸನ್ ಅಲ್ಲಿ ಮಾತ್ರ ಕೆಲವೊಂದು ಹುಳಗಳು ಬರುತ್ತೆ. ಆ ಸೀಸನ್ನೇ ನಾವು ನೋಡಿಕೊಂಡು ಆ ಬರಬಾರ್ದಂತ ನಾವು ಕೆಲವೊಂದು ರೆಕಮೆಂಡೇಶನ್ಸ್ ಮಾಡ್ತೀವಿ. ಅದನ್ನೇ ನಾವು ತೋಟದಲ್ಲಿ ಮಾಡಿದ್ರೆ ಈಸಿಯಾಗಿ ಕಾಫಿಯಲ್ಲಿ ಬರೋದು ಹುಳಗಳನ್ನೇ ನಾವು ಮ್ಯಾನೇಜ್ ಮಾಡ್ಬೋದು. ಎಲ್ಲ ಪೆಸ್ಟು ಎಲ್ಲ ಸೀಸನಲ್ಲಿ ಇರಲ್ಲ. ಈಗ ವೈಟ್ ಸ್ಟೆಮ್ ಬೋರರ್ ಅಂದು ಅರೇಬಿಕಲ್ಲಿ ಹೇಳಿದ್ರೆ ನಿಮಗೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅದು ಫ್ಲೈಟ್ ಪೀರಿಯಡ್ ಅಂತೀವಿ. ಅದೇ ಥರ ನಮ್ಮದು ಕಾಫಿ ಬೆರಿ ಬೋರರು ನಿಮಗೆ ಈ ಮಳೆ ಮುಗಿದಲ್ಲಿ ಕಂಡು ಬರುತ್ತೆ. ಆ ಟೈಮಲ್ಲಿ ನೀವು ಸ್ವಲ್ಪ ಮ್ಯಾನೇಜ್ಮೆಂಟ್ ಮೆಷರ್ಸ್ ತಗೊಂಡ್ರೆ ಈಸಿಯಾಗಿ ಮ್ಯಾನೇಜ್ ಮಾಡ್ಬೋದು. ಅದೇ ಥರ ಇನ್ನೊಂದು ಇಂಪಾರ್ಟೆಂಟ್ ಪೆಸ್ಟ್ ಅಂತ ಹೇಳಿದ್ರೆ ಈಗ ಈ ಇತ್ತೀಚೆಗೆ ರೆಕ್ಕೆ ಬೋರರ್ ಅಂತ ಒಂದು ಎಲ್ಲ ಕಡೆನೂ ರೋಬಸ್ಟಾ ಬೆಳೆಯೋದು ದೇಶಗಳಲ್ಲಿ ಕಂಡು ಬರ್ತಾ ಇದೆ. ಅದು ಇಂಡಿಯಾದಲ್ಲಿನೂ ತುಂಬ ಬರ್ತಾ ಇದೆ. ಈಗ ಕ್ಲೈಮೇಟ್ ಚೇಂಜ್ ಇರ್ಬೋದು, ಆರ್ ನಾವು ರೀಸೆಂಟ್ಲಿ ನಾವು ಕಾಫಿಯಲ್ಲಿ ಮಾಡೋದು ಕೆಲಸಗಳಾಗ್ಬೋದು, ಅದು ಪರವಾಗಿ ಈಗ ರೆಕ್ಕೆ ಬೋರರ್ ಅಂತ ಒಂದು ಪೆಸ್ಟ್ ತುಂಬ ಬರ್ತಾ ಇದೆ. ಅದನ್ನು ನಾವು ಅದಕ್ಕಂತೂ ಒಂದು ಟ್ರಾಪ್ ಕಂಡುಹಿಡಿದಿದ್ದೀವಿ, ಈ ಥರ ಟ್ರಾಪು. ಈಗ ಟ್ರಾಪ್ ಸೇಮೆ, ಅದನ್ನು ಬೆರಿ ಬೋರರ್ಗೆ ಏನು ಟ್ರಾಪ್ ಹಾಕ್ತೀವೋ ಅದು ಇದು ಟ್ರಾಪ್ ಸೇಮೆ. ಒಳಗಡೆ ಹಾಕೋದು ಔಷಧಿ ಅದಕ್ಕೂ ಬೇರೆ ಇದಕ್ಕೂ ಬೇರೆ. ಇದನ್ನು ಎಲ್ಲ ಕಾಫಿ ಬೋರ್ಡ್ ರಿಸರ್ಚ್ ಆಫೀಸಲ್ಲಿನೂ ನಾವು ಕೊಡ್ತಾ ಇದ್ದೀವಿ. ಇದು ನೀವು ತೋಟದಲ್ಲಿ ಒಂದು ಎಕರೆಗೆ 12 ಅಂತ ಹಾಕಿಬಿಡ್ಬೇಕು. ಬರೀ ಬೋರಕ್ಕೆ 10 ಅಂತೀವಿ, ಇದಕ್ಕೆ 12. ಇದರಲ್ಲಿ ಹಾಕೋದು ಔಷಧಿ ಬೇರೆ ಇರುತ್ತೆ. ಇದು ಶಾರ್ಟ್ ಹೋಲ್ ಬೋರರ್ನೇ, ಹಂಗಂದ್ರೆ ರೆಕ್ಕೆ ಬೋರರ್ನೇ ಅಟ್ರಾಕ್ಟ್ ಮಾಡುತ್ತೆ. ಸೊ ನೀವು ತೋಟದಲ್ಲಿ ಇದು ಹಾಕುವಾಗ ಎಲ್ಲ ಅಡಲ್ಟ್ಸ್ನು ಇದು ಅಟ್ರಾಕ್ಟ್ ಮಾಡ್ಕೊಳ್ಳುತ್ತೆ. ನಿಮಗೆ ಪುನಃ ಹೊಸ ಇನ್ಫೆಸ್ಟೇಷನ್ ಬರಲ್ಲ ತೋಟದಲ್ಲಿ. ಇದನ್ನು ಕಾಫಿ ಬೋರ್ಡ್ಗಳಲ್ಲಿ ರಿಸರ್ಚ್ ಆಫೀಸಲ್ಲಿ ಸಿಕ್ಕತ್ತೆ, ನೀವು ಯೂಸ್ ಮಾಡಿ. ರಿಸರ್ಚ್ ಅಲ್ಲಿ ನಾರ್ಮಲಿ ಸ್ಪ್ರೇ ನಾವು ರೆಕಮೆಂಡ್ ಮಾಡಲ್ಲ, ಯಾಕಂದ್ರೆ ನಿಮಗೆಲ್ಲ ಗೊತ್ತಿರುತ್ತೆ ಕಾಫಿ ನಾವು ಒಂದು food items. So as a scientist ನಾವು ಏನು ಕೊಡ್ತೀವಿ, ವಿತೌಟ್ ಇನ್ಸೆಕ್ಟಿಸೈಡ್ಸ್ ನಾವು ಮ್ಯಾನೇಜ್ ಮಾಡಬಹುದಾ ಅಂತ ನೋಡ್ತೀವಿ. ನಾವು ಏನೇನು ಡೆವಲಪ್ ಮಾಡಿದೀವೋ ಅದೆಲ್ಲ ನಿಮಗೆ ವಿತೌಟ್ ಇನ್ಸೆಕ್ಟಿಸೈಡ್ಸ್. ಇನ್ಸೆಕ್ಟಿಸೈಡನ್ನು ರೆಕಮೆಂಡ್ ಮಾಡ್ತೀವಿ. ಯಾವಾಗ ಅಂದರೆ ನಾವು ಯಾವ ಪ್ರಿವೆಂಟಿವ್ ಕಂಟ್ರೋಲ್ ಮೆಷರ್ಸ್ ಯಾವುದು ಮಾಡಿಲ್ಲ, ನನಗೆ ಬೇರೆ ಯಾವುದು ಆಪ್ಷನ್ ಇಲ್ಲ, ಲಾಸ್ಟ್ ಈಗ ತುಂಬ ಬಂದ್ಬಿಟ್ಟಿದೆ, ಆ ಟೈಮಲ್ಲಿ ಒಂದೊಂದು ಇನ್ಸೆಕ್ಟ್ಗೂ ನಾವು ಸ್ಟಡಿ ಮಾಡಿ ಒಂದೊಂದು ಇನ್ಸೆಕ್ಟಿಸೈಡ್ ಹೇಳ್ತಾ ಇರ್ತೀವಿ. ಅದು ನಮ್ಮದು ಪ್ರತಿ ಮಂತ್ಲಿ ಅಡ್ವೈಸರಿ ಅಂತ ನಮ್ಮದು ಕಾಫಿ ಬೋರ್ಡಿಂದ ಒಂದು ಎಲ್ಲ ರೈತರಿಗೂ ಸೆಂಡ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಯಾವ ಕೀಟಕ್ಕೆ ಯಾವುದು ಕೆಮಿಕಲ್ ಅಂತ ನಾವು with dosage, correct dosage recommendations ಅಲ್ಲಿ ಎಲ್ಲರಿಗೂ ಸೆಂಡ್ ಮಾಡ್ತಾ ಇರ್ತೀವಿ. ಮತ್ತೆ ಇದು ಬಿಟ್ಟರೆ ನಾವು ಈ ಹನಿ ಬೀಸ್ ಕಾಫಿಯಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ಎಸ್ಪೆಷಲಿ ರೋಬಸ್ಟಾ ಗ್ರೋವರ್ಸ್ಗೆ ನಿಮಗೆ ಗೊತ್ತಿರ್ಬೋದು, ರೋಬಸ್ಟಾ ಅಲ್ಲಿ ಪಾಲಿನೇಷನ್ಸ್ ತುಂಬಾ ಇಂಪಾರ್ಟೆಂಟ್. ಅರೇಬಿಕಾ ಸೆಲ್ಫ್ ಪಾಲಿನೇಷನ್ ಅಂತೀವಿ, ಅದಕ್ಕೆ ಏನು ಈ ಪಾಲಿನೇಟರ್ಸ್ ಅವಶ್ಯಕತೆ ಇಲ್ಲ. ಬಟ್ ರೋಬಸ್ಟಾ ಅಲ್ಲಿ ಪಾಲಿನೇಷನ್ ಇಂಪಾರ್ಟೆಂಟು. ನಿಮ್ಗೆ ಎಷ್ಟೇ ಹೂ ಹರಡಿದ್ರು ಅದು ಫರ್ಟಿಲೈಸ್ ಆಗಬೇಕಂದ್ರೆ ಅದ್ರದ್ದು ಹನಿಬಿ ಅದರಲ್ಲಿ ಮೇಜರ್ ಒಂದು.
ಜೇನು ಬೇಕೇ ಬೇಕು, ಬೇಕೇ ಬೇಕು.
ಜೈನು ಬೇಕೇ ಬೇಕು. ಸೊ ನಾವು ಅದರಲ್ಲಿನೂ ಈಗ ರಿಸರ್ಚ್ ಮಾಡ್ತೀವಿ. ಈಗ ಜೈನು ಇದ್ರೆ ನಿಮಗೆ ಕ್ವಾಲಿಟಿಯಲ್ಲಿ ಎಷ್ಟು ತುಂಬಾ ಒಳ್ಳೆ ಲಾಭ ಸಿಗ್ಬೋದು, ಆ ಈಲ್ಡ್ ಎಷ್ಟು ಜಾಸ್ತಿ ಆಗ್ಬೋದು ಅಂತ ನಮಗೆ ಒಂದು ಪ್ರಾಜೆಕ್ಟ್ ಸಿಕ್ಕಿದೆ ಗೌರ್ಮೆಂಟ್ ಇಂದ. ಆ ಪ್ರಾಜೆಕ್ಟ್ ಇಟ್ಕೊಂಡು ನಾವು honeybee, role of honeybee in coffee yield improvement and quality improvement ಅಂತ ಮಾಡ್ತಾ ಇದೀವಿ. ಅದಕ್ಕೆ ಡಿಫ್ರೆಂಟ್ ನಾವು ತೋಟಗಳಲ್ಲಿ ಎಲ್ಲ 1 ಏಕರಿಗೆ 5 ಪೆಟ್ಟಿ ಇಟ್ಟರೆ ಎಷ್ಟಾಗತ್ತೆ, 1 ಏಕರಿಗೆ 4 ಪೆಟ್ಟಿ ಇಟ್ಟರೆ ಎಷ್ಟಾಗತ್ತೆ ಅಂತ ರಿಸರ್ಚ್ ಮಾಡ್ತಾ ಇದೀವಿ.
ಇದುವರೆಗೂ ನಮ್ಮ ಜೊತೆ ಇರುವ ನಿಮಗೆಲ್ಲರ ಚಂದ್ರಸುತ ಚಾನಲಿನ ಎಲ್ಲ ವೀಕ್ಷಕರಿಗೂ ಅನಂತ ಧನ್ಯವಾದಗಳು. ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಕಾಫಿ ಬೆಳೆಗಾರರಿಗೋಸ್ಕರ ಬಹಳಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದೇ ಥರ ನಮ್ಮ ಶತಮಾನೋತ್ಸವ ಸಂಭ್ರಮದಲ್ಲಿ ಕೂಡ ಕಾಫಿ ಬೆಳೆಗಾರರೇ ಮುಖ್ಯ ಪ್ರಮುಖವಾದ ಕಾರಣರಾಗಿರ್ತಾರೆ. ಅವರಿಗೆ ನಾವು ಯಾವಾಗಲೂ ಕೂಡ ಕಾಫಿ ಮಂಡಳಿ ಹಾಗೂ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಎಲ್ಲ ಕಾಫಿ ಬೆಳೆಗಾರರು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಕಾಫಿ ಮಂಡಳಿಯಿಂದ ಸಿಗುವಂಥ ಸೌಲಭ್ಯಗಳು ಹಾಗೂ ಅವರಿಗೆ ಅವರಲ್ಲಿರುವಂಥ ಸಮಸ್ಯೆಗಳಿಗೆ ಸಿಗುವಂಥ ಪರಿಹಾರವನ್ನು ಆದಷ್ಟು ಬೇಗ ಆದಷ್ಟು ಹೆಚ್ಚಿನ ಮಟ್ಟಿಗೆ ಉಪಯೋಗ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಅದೇ ಥರ ಈ ನಮ್ಮ ಕೇಂದ್ರೀಯ ಕಾಫಿ ಸಂಶೋಧನದಲ್ಲಿ ನಡೆಯುವಂಥ ಎಲ್ಲ ಸಂಶೋಧನೆಗಳನ್ನು ತಮಗೆ ಈ ಚಾನಲ್ ಮೂಲಕ ನಿಮಗೆ ಅರ್ಪಿಸಿರುವ ನವೀನ್ ಸರ್ ಅವರಿಗೂ ತುಂಬ ಧನ್ಯವಾದಗಳು. ಹಾಗೂ ನಿಮಗೆ ಏನು ಸಮಸ್ಯೆ ಪರಿಹಾರ ಇದ್ದಾಗ ನೀವು CCRI ಅಥವಾ ಕಾಫಿ ಮಂಡಳಿಗೆ ಖಂಡಿತವಾಗಿ ಸಂಪರ್ಕಿಸಿ ಅಂತ.
ಸ್ನೇಹಿತರೆ, ಹಲವು ಉದ್ದೇಶಗಳಿಂದ ಕಾಫಿ ಬೋರ್ಡನ್ನು 1925ರಲ್ಲಿ ಸ್ಥಾಪನೆ ಮಾಡಿ 2025ಕ್ಕೆ 100 ವರ್ಷಗಳು ತುಂಬಿದೆ. ಹಲವು ಪ್ರೋಗ್ರಾಮ್ಗಳು ಹಾಕೊಂಡಿದ್ದಾರೆ, ಹಲವು ಸಂಶೋಧನೆಗಳು ನಡೀತಾ ಇದ್ದಾವೆ, ತುಂಬ ಜನ ಕೆಲಸ ಮಾಡ್ತಾರೆ, ತುಂಬ ಸೈಂಟಿಸ್ಟ್ ಮತ್ತು ಇಲ್ಲಿದ್ದಾರೆ. ಸೊ ಹೊಸ ಹೊಸ ಎಕ್ಸ್ಪೆರಿಮೆಂಟು, ಹೊಸ ಹೊಸ ಕಾಯಿಲೆಗಳ ಬಗ್ಗೆ, ಅದ್ರ ಬಗ್ಗೆ ಕ್ಯೂರ್ ಮಾಡೋಕ್ಕೆ ಏನೇನು ಬೇಕು ಪ್ರತಿಯೊಂದನ್ನು ಇಲ್ಲಿರೋ ಸೈಂಟಿಸ್ಟು ಮಾಡ್ತಾ ಇದ್ದಾರೆ. ಸೊ ನಿಮಗೆ ರೈತರು ಏನಿದ್ರೆ ನೀವು ಕಾಫಿ ಬೆಳೆಯೋದು ಮಾತ್ರ ಅಲ್ಲ, ಕಾಫಿಗೆ ಬರುವ ಕಾಯಿಲೆಗಳು ಅದು ಹೇಗೆ ಹತೋಟಿ ಮಾಡಬೇಕು, ಯಾವ ಥರ ಬೆಳಿಬೇಕು, ಒಳ್ಳೆ ಕ್ರಾಫ್ಟ್ ಹೇಗೆ ಬರಬೇಕು, ಇನ್ಫಾರ್ಮೇಷನ್ ತಗೊಂಡು ನೀವು ಕೂಡ ಒಳ್ಳೆಯ ಬೆಳೆಯನ್ನು ಬೆಳೆಯುವ ಪ್ರಯತ್ನವನ್ನು ಮಾಡಿ. ಸೊ ನೀವು ಈ ಮೊದಲ ಬಾರಿ ನಮ್ಮ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋ ನಿಮ್ಗೆ ಇಷ್ಟವಾದ ಲೈಕ್ ಮಾಡಿ. ನೀವು ಕೂಡ ಕಾಫಿ ಬೆಳೆಗಾರರಾದ ಕೆಲವು ಕಾಮೆಂಟ್ಗಳನ್ನು ಮಾಡಿ. ನಿಮಗೆ ಏನೇ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನೀವು ನಿಮ್ಮ ಹತ್ರದಲ್ಲಿರೋ ಬಾಳೆಹೊನ್ನೂರು ಹತ್ರದ ಇರುವಂತಹ ಕಾಫಿ ಬೋರ್ಡ್ಗೆ ಬಂದು ಒಂದು ನೋಡಿ, ಅಲ್ಲಿ ಯಾವ್ಯಾವ ಥರ ಕೆಲಸಗಳು ನಡೀತಾ ಇದೆ, ಹೇಗೆ ನಡೀತಾ ಇದೆ. ಸೊ ನೀವು ಇದ್ರ ಬಂದರೆ ಆಗುತ್ತೆ. ಸೊ ನಿಮ್ಮ ಸ್ಥಳೀಯರ ಹತ್ರ ಯಾರ್ಯಾರ ಹತ್ರ ಇನ್ಫಾರ್ಮೇಷನ್ ಬೇಕಾದ್ರೆ ನೀವು ತೊಗೊಂಡ್ರೆ ನಿಮಗೆ ಸ್ವಲ್ಪ ಪ್ರಯೋಜನ ಆಗುತ್ತೆ. ಒಳ್ಳೆ ಈಗ ರೈತರೇ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ ಮತ್ತು ಕೃಷಿಯ ಪ್ರಧಾನ ಒಂದು ಉದ್ಯೋಗ ಆಗಿದೆ ರೈತರದು. ಹಾಗಾಗಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ, ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you for watching Chandrasutha YouTube channel.